Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇಂಡಿಯನ್ ಪೋಸ್ಟ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಯೋಮಿತಿ, ವಿದ್ಯಾರ್ಹತೆ ಮತ್ತು ಒಂದು ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಇಂಡಿಯನ್ ಪೋಸ್ಟ್ ರಿಕ್ರೂಟ್ಮೆಂಟ್ 2024 ಆಗಿರುತ್ತೆ, ಒಂದು ಭಾರತೀಯ ಅಂಚೆ ಇಲಾಖೆ ಅಂತ. ಸೊ ಈ ಒಂದು ಭಾರತೀಯ ಅಂಚೆ ಇಲಾಖೆಯಲ್ಲಿ ನಿಮಗೆ ಹುದ್ದೆಗಳು ಬಂದು ನಿಮಗೆ ಒಟ್ಟು 78 ಹುದ್ದೆಗಳಾಗಿರುತ್ತೆ. ಈ ಒಂದು 78 ಹುದ್ದೆಗಳು ನಿಮಗೆ ಎಲ್ಲಿರುತ್ತೆ ಅಂತಂದರೆ ಒಂದು ಉದ್ಯೋಗ ಸ್ಥಳ ಬಂದು ನಿಮಗೆ ಕಾನ್ಪುರ್ ಮತ್ತು ಉತ್ತರ ಪ್ರದೇಶದಲ್ಲಿ ಇರುವಂಥದ್ದು. ಈ ಒಂದು ಹುದ್ದೆಗೆ ನಿಮಗೆ ಒಂದು ವೇತನ ಶ್ರೇಣಿ ಎಷ್ಟು ಸಿಗುತ್ತೆ ಅಂದರೆ 19,900 ರೂಪಾಯಿಂದ ಹಿಡಿದು ನಿಮಗೆ 63,200 ರೂಪಾಯಿ ತನಕ ನಿಮಗೆ ಒಂದು ವೇತನ ಶ್ರೇಣಿ ಸಿಗ್ತಾ ಇರುವಂಥದ್ದು. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ನೀವು ಏನು ಒಂದು ಎಜುಕೇಷನ್ನ ಮಾಡಿರಬೇಕು ಅಂತಂದರೆ ನೀವು ಒಂದು ಮಾನ್ಯತೆ ಪಡೆದಿರೋಂಥ ಒಂದು ವಿಶ್ವವಿದ್ಯಾಲಯ ಅಥವಾ ಮಂಡಳಿ ಏನಿದೆ, ಇಂಥ ಮಂಡಳಿಗಳಿಂದ ನೀವು 10th ಒಂದು SSLC ಏನಿದೆ ಆ ಒಂದು SSLCನ ನೀವು ಕಂಪ್ಲೀಟ್ ಮಾಡಿರಬೇಕು. ಕಂಪ್ಲೀಟ್ ಮಾಡಿರುವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ನಿಮ್ಮ ವಯಸ್ಸು ಎಷ್ಟಿರಬೇಕು ಅಂತಂದರೆ ನಿಮಗೆ ಒಂದು ಭಾರತೀಯ ಅಂಚೆ ಇಲಾಖೆಯ ಒಂದು ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗೆ ಗರಿಷ್ಠ 56 ವರ್ಷ ನಿಮಗೆ ಮೀರಿರಬಾರ್ದು, ಅಂಥವ್ರು ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಅಂದರೆ ಕನಿಷ್ಠ ನಿಮಗೆ 18 ವರ್ಷ ಇರುತ್ತೆ, ಗರಿಷ್ಠ 56 ವರ್ಷಗಳು ಮೀರಿರಬಾರ್ದು, ಅಂಥವ್ರು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಒಂದು ವಿಧಾನ, ಯಾವ ಒಂದು ವಿಧಾನದಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ಈ ಒಂದು ಹುದ್ದೆಗೆ ನೀವು ಆಫ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ, ಯಾವುದೇ ರೀತಿ ಆನ್ಲೈನ್ ಮೂಲಕ ಇರೋದಿಲ್ಲ. ಸೊ ಆ ಆಫ್ಲೈನ್ ಮೂಲಕ ಯಾವ ರೀತಿ ಅರ್ಜಿನ ಸಲ್ಲಿಸೋದು ಅಂತಂದರೆ ನೀವು ಒಂದು ನಿಗದಿತ ಅರ್ಜಿ ನಮೂನೆ ಏನಿದೆ ಇದನ್ನು ಆಫ್ಲೈನ್ ಮೂಲಕ ನೀವು ಅರ್ಜಿನ ತಗೊಂಡು ಸೊ ಅರ್ಜಿದಾರರು ಅದನ್ನು ಎಲ್ಲ ಕಂಪ್ಲೀಟಾಗಿ ಫಿಲಪ್ ಮಾಡಿ, ಫಿಲಪ್ ಮಾಡಿದ್ಮೇಲೆ ನಿಮಗೆ ಒಂದು ಸ್ವಯಂ ದೃಢೀಕರಣ ದಾಖಲೆಗಳಂದರೆ ನಿಮ್ಮ ಸೆಲ್ಫ್ ಡಾಕ್ಯುಮೆಂಟ್ಸ್ಗಳೇನಿದೆ, ಸೆಲ್ಫ್ ಅಟೆಸ್ಟೆಡ್, ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ manager mail motor service Kanpur GPO complex ನೋಡ್ಕೊಳ್ಳಿ, ಕಾನ್ಪುರ್ 208001 ಉತ್ತರ ಪ್ರದೇಶ್. ಈ ಊರಿಗೆ ನೀವು ಒಂದು ಕೊನೆ ದಿನಾಂಕ ಬಂದು 9/2/2024 ಒಂದು ಒಳಗಡೆ ನೀವು ಈ ಒಂದು ನಿಮ್ಮ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ನಿಮ್ಗೆ ಇಲ್ಲೇ ಕೊಟ್ಟಿದ್ದೀನಿ. ಅರ್ಜಿನ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ 29/12/2023ಕ್ಕೆ ಸ್ಟಾರ್ಟ್ ಆಗಿ ನಿಮ್ಗೆ ಅರ್ಜಿ ಬಂದು 9/2/2024ಕ್ಕೆ ಸೊ ಅರ್ಜಿ ಸಲ್ಲಿಸೋಕ್ಕೆ ಕೊನೆ ದಿನ ಆಗಿರುತ್ತೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಒಂದು indiapost.gov.inಗೆ ವಿಸಿಟ್ ಮಾಡಿ ನೀವು ಆ ಡಾಕ್ಯುಮೆಂಟ್ಗಳು ಏನೇನು ಬೇಕು ಅಂತ ನೋಡ್ಕೋಬೋದು. ಬೇರೆ ಬೇರೆ ಉದ್ಯೋಗ ಮಾಹಿತಿಗಳಿಗೆ ನಮ್ಮ ಒಂದು PMA Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿ ನಿಮಗೆ ಹೆಚ್ಚಿನ ಒಂದು ಉದ್ಯೋಗ ಮಾಹಿತಿ ಮತ್ತು ಆನ್ಲೈನ್ ಸರ್ವಿಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ friends. Thank you so much. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.